ಥಿಯೇಟ್ರ್ ಇಶ್ಯೂನೂ ಆಗ್ತಾ ಇದೆ ನಿಮಗೆ.
ಸರ್, ಅದೇ ಒಂದು ಅರ್ಥ ಆಗ್ತಿಲ್ಲ. ನಾನು ಹೇಳ್ತಾ ಇರೋದು ಒಂದೇ ಮಾತು, ಸಿಂಗಲ್ ಸ್ಕ್ರೀನ್ ಎಲ್ಲಾ ಕಡೆ ಆಗಿದೆ. ಐನಾಕ್ಸ್ ಅಲ್ಲಿ, ಪಿ we are ಅಲ್ಲಿ ಮತ್ತೆ ಸಿನಿಪೊಲಿಸ್ ಅಲ್ಲಿ ಒಂದು ಶೋ ಬೇಡವಾ ಕರ್ನಾಟಕದಲ್ಲಿ?
ಸಿನಿಪೊಲೀಸ್.
ಸಿಂಗಲ್ ಒಂದು ಶೋ ನಾನು ಕೇಳ್ತಾ ಇರೋದು. ನಾನು ಏನು ಕೇಳ್ತಿಲ್ಲ ಸರ್, ಸಿಂಗಲ್ ಒಂದು ಶೋ ಕರ್ನಾಟಕ ತುಂಬಾ ಒಂದು ಶೋ ಬೇಡವಾ? ಅಂದ್ರೆ ಇದು ಎಲ್ಲಿಗೆ ಯಾರು ಏನು ಹ್ಯಾಂಡಲ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಅಂದ್ರೆ ನೀವು ಸಿನಿಮಾ ನೋಡಿದ್ರಿ, ಚೆನ್ನಾಗಿದೆ, ನಾವು ಇಷ್ಟು ಕಷ್ಟಪಟ್ಟಿದ್ವಿ, ಶ್ರಮ ಪಟ್ಟಿದ್ವಿ, ನಿಮ್ಗೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಮಾಡಿ ನಮಗೆ ಒಂದೇ ಒಂದು ಮಾಲಲ್ಲಿ ಒಂದು ಶೋ ಕೊಡಲಿಲ್ಲ ಅಂದ್ರೆ, ಈಗ ಬೇರೆ ಕಡೆ ಕೊಟ್ಟಿದ್ದಾರೆ ಸರ್. ಬೇರೆ ಈಗ ನಮಗೆ ಗೋಪಾಲ ಮಾರ್ಕೆಟು ಈ ಥರ ಎಲ್ಲ ಬಂದಿದೆ, ಭಾರತ್ ಸಿನಿಮಾಸ್ ಎಲ್ಲ ಬಂದಿದೆ. ಪಿ we are ಅಲ್ಲಿ, ಐನಾಕ್ಸ್ ಅಲ್ಲಿ, ಸಿನಿಪೊಲಿಸ್ ಅಲ್ಲಿ ಇವ್ರು ಮಾತ್ರ ಒಂದು ಶೋ ಕೊಟ್ಟಿಲ್ಲ ಅಂದ್ರೆ ಕಾರಣ ಏನು? ನಾನು ಅದಕ್ಕೆ ಕೇಳ್ತಾರೆ, ಒಂದೇ ಒಂದು ಸಿಂಗಲ್ ಶೋ ಕೊಡಿಲ್ವಲ್ಲ, ಅದು ನಂಗೆ ಬೇಜಾರಾಗ್ತಾ ಇರೋದು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವಾನ್ ಕೆ ಕೆ ಅಂತ.
ಇಲ್ಲೂ.
ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗೆ ಪಾತ್ರ ಮಾಡಿದ್ದೀನಿ. ಆ, ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದ್ರೆ ಕಾಂಟ್ರವರ್ಸಿ ಇದೆಯಾ ಇಲ್ವಾ ಅನ್ನೋದು ಥಿಯೇಟರ್ಗೆ ಬಂದು ಒಂದ್ಸತಿ ನೋಡಿ. Because ಏನೇ ಕೆಲಸ ಮಾಡಿದಾಗಲಿ ಒಬ್ಬ ಮನುಷ್ಯನ್ ಮನುಷ್ಯನಲ್ಲಿ ಕೆಟ್ಟದು ಇರುತ್ತೆ, ಒಳ್ಳೇದು ಇರುತ್ತೆ. ಅದನ್ನ ಇದ್ದಿದ್ದಂಗೆ ತೋರ್ಸೋದು ಆ, ಪ್ರಕೃತಿ ನಿಯಮ ಅಂತಾರೆ. ಆ್ಯಂಡ್ ನಿನ್ನೆ ನಾವು ಫಿಲಿಂ ಚೇಂಬರ್ಗೆ ಸಂಜೆ ಲೇಟಾಗಿ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಹದಿನಾರು ದಿನ ಸತತವಾಗಿ ಆಲ್ ಕರ್ನಾಟಕ ಟೂ ಟೂರ್ ಮಾಡ್ಕೊಂಡು ನಿನ್ನೆ ಬೆಳಗ್ಗೆ ನಾನು ಬ್ಯಾಂಗ್ಳೂರಿಗೆ ಬಂದೆ. ನಾನು ಸ್ವಲ್ಪ ಸೀರಿಯಸ್ ಆಗಿ ನಾವು ಚೇಂಬರ್ಗೆ ಹೋಗಿ ಐನಾಕ್ಸ್ ಬಗ್ಗೆ, ಪಿ we are ಬಗ್ಗೆ ಮತ್ತೆ ಸಿನಿಪೊಲಿಸ್ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದೀವಿ. ಕಂಪ್ಲೇಂಟ್ ಮಾಡಿದಾಗ ಪಿ we are ಅವ್ರ ಕಡೆಯಿಂದ ಆಗಲಿ, ಐನಾಕ್ಸ್ ಕಡೆಯಿಂದ ಆಗಲಿ, ಸಿನಿಪೊಲಿಸ್ ಕಡೆಯಿಂದ ಆಗಲಿ, ಸರ್ ನಾವು ಮುಂಬೈಯಿಂದ, ನೀವು ಮುಂಬೈ ಅವ್ರಿಗೆ ಫೋನ್ ಮಾಡಿ, ಮುಂಬೈ ಅವರು ಓಕೆ ಅಂದ್ರೆ ನಾವು ಹಾಕ್ತೀವಿ. ಕರ್ನಾಟಕ ಅಲ್ಲಿ ಒಂದು ಸ್ಕ್ರೀನು ಒಂದು ಶೋ ಕೊಡಬೇಕು ಅಂತಂದ್ರೆ ಮುಂಬೈ ಅವ್ರ ಪರ್ಮಿಷನ್ ಬೇಕಾ ಅಂತ ನಾನು ನಿಮ್ನೆಲ್ಲರೂ ಕೇಳ್ತಾ ಇದ್ದೀನಿ. ಹಾಗೆ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ಕನ್ನಡದಲ್ಲಾಗ್ಲಿ, ತೆಲುಗು ಅಲ್ಲಾಗ್ಲಿ, ತಮಿಳಲ್ಲಾಗ್ಲಿ, ಮಲಯಾಳಂ ಆಗ್ಲಿ ಯಾವ ಸ್ಟಾರ್ ಸಿನಿಮಾ ಬಂದಿದೆ ಸರ್? ಸ್ಟಾರ್ ಸಿನಿಮಾ ಬಂದಿದ್ದಿದ್ರೆ ನಾವೇ ಸೈಲೆಂಟ್ ಆಗಿ ಮನೆಗೆ ಹೋಗ್ತಾ ಇದ್ವಿ. ಆದ್ರೆ ಒಂದು ಸ್ಟಾರ್ ಸಿನಿಮಾ ಬರ್ಲಿಲ್ಲ, ಆದ್ರೂ ಶೋ ಸಿಕ್ಕಿಲ್ಲ ಅಂತಂದ್ರೆ ಏನರ್ಥ? ಅಂದ್ರೆ ಯಾರಾದ್ರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದ್ದಾರೆ, ನಾಳೆ ಬೆಳೆದು ಬಿಡ್ತಾರೆ, ದೊಡ್ಡವರಾಗ್ಬಿಡ್ತಾರೆ ಅಂತ ತುಳಿಯೋದ ನಿಮ್ಮ ಉದ್ದೇಶ? ಸಿನಿಮಾ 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 ಬಗ್ಗೆ ಒಂದು ಕಾಂಟ್ರವರ್ಸಿ ನಡೆದಿದೆ, ಧರ್ಮಗಳು ಜಾತಿ ಬಗ್ಗೆ ಅಂತೆಲ್ಲ ಹೇಳಿದ್ದಾರೆ. ಸಿನಿಮಾಗೆ ಬಂದು ನೋಡಿ, ನಮ್ ಡೈರೆಕ್ಟರ್ ಹೇಳ್ದಂಗೆ ಸತ್ಯ ಘಟನೆ ಅಂತ ಹೇಳಿದ್ದಾರೆ, ಇದ್ದಿದ್ದಂಗೆ ಹೇಳಿದ್ದಾರೆ. ಯಾಕೆ ಅಂದ್ರೆ ಅದು ಅವ್ರ ಅಪ್ಪನ್ಗೆ ಆಗ್ಲಿ ಅವ್ರ ತಾತನ್ಗೆ ಆಗ್ಲಿ ಆಗಿರೋ ಅಂತ ಘಟನೆಗಳು ಅವ್ರ ಜೀವನದಲ್ಲಿ. ಅಂಡ್ ಅದು ಅವರು ಹೇಗಿದೆಯೋ ಹಾಗೆ ತೋರಿಸಿದ್ದಾರೆ. ಅಂಡ್ ನಾನು ಫಸ್ಟ್ ಕಾಪಿ ರೆಡಿ ಆದ್ಮೇಲೆ ನಾನು ಸಿನಿಮಾ ನೋಡಿದ್ಮೇಲೆ ನನಗೆ ಗೊತ್ತಾಗಿದೆ ನಾನು ಮಾಡಿರುವಂತ ಪಾತ್ರ ನಮ್ಮ ಡೈರೆಕ್ಟರ್ ಅವರ ಅಪ್ಪಂದು ಅಂತ. ಇರೋದನ್ನ ಇರೋ ತರ ಹೇಳಿದೀವಿ. ತುಂಬಾ ಪ್ರಾಮಾಣಿಕ ಪ್ರಯತ್ನ ಮಾಡಿದೀವಿ. ಹೊಸಬ್ರು ಇಂಡಸ್ಟ್ರಿ ಇದಕ್ಕೆ ಸಹಕಾರ ನೀಡಬೇಕು, ಬೆಂಬಲ ನೀಡಬೇಕು. ಸಿನಿಮಾ ಚೆನ್ನಾಗಿಲ್ಲ ಅಂತಂದಿದ್ರೆ ನೀವು ಯಾರು ಇಲ್ಲಿ ನಿಲ್ತಾ ಇರ್ಲಿಲ್ಲ. ಅಂಡ್ ಕಾಂಟ್ರವರ್ಸಿ ಆಗಿರೋದ್ ಕಾರಣದಿಂದ ನಾವು ಎಷ್ಟು ಹೊಡೆತ ತಿಂದಿದೀವಿ, ಏಟ್ ಏಟ್ ತಿಂದಿದೆ ಅಂತ ನಮಗ್ ಮಾತ್ರ ಗೊತ್ತಿದೆ. ಯಾಕೆ ಅಂದ್ರೆ ಇವತ್ತು ಮಲ್ಟಿಪ್ಲೆಕ್ಸ್ ಅಲ್ಲಿ ಒಂದು ಸ್ಕ್ರೀನ್ ಕೊಟ್ಟಿಲ್ಲ ಅಂತಂದ್ರೆ ನಾವು ನಿನ್ನೆ ಕೋರಮಂಗಲ ಫೋರಮ್ ಮಾಲ್ಗೆ ಹೋಗ್ಬಿಟ್ಟು ಅವ್ರ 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 ಆಫೀಸ್ ಹತ್ರ literally one and half hour wait ಮಾಡಿದೀವಿ. ಏನಂತಾರೆ ಅಂತಂದ್ರೆ, ನಿಮ್ ಟ್ರೈಲರ್ ನೋಡ್ಕೊಂಡ್ ಬನ್ನಿ. ಸಿನಿಮಾ ಮಾಡಿರೋ ನಮಗೆ ಗೊತ್ತಿಲ್ವಾ ನಮ್ಮ ಟ್ರೈಲರ್ ಹೆಂಗಿದೆ ಅಂತ? ಎ ಸರ್ಟಿಫಿಕೇಟ್ ಅಂತ ಅಂದ್ರು. ಯಾಕೆ ಸರ್? ಅನಿಮಲ್ ಸಿನಿಮಾದಲ್ಲಿ ಎ ಅಲ್ವಾ? ಅದ್ರಲ್ಲಿ ಸೆಕ್ಸ್ ಇಲ್ವಾ? ವೈಲೆನ್ಸ್ ಇಲ್ವಾ? ಸಲಾರಲ್ಲಿ ಎ ಇಲ್ವಾ? ಸಲಾರ್ ಸರ್ಟಿಫಿಕೇಟ್ ಏನ್ ಕೊಟ್ಟಿದ್ದಾರೆ? ಇರೋ ಹತ್ತು ಶೋ ಅಲ್ಲಿ ಇಡೀ ದಿನದಲ್ಲಿ ಅವ್ರು fifteen to seventeen shows, twenty seven shows Tumakuru S mall ಅಂತ ಒಂದಿದೆ, ತರ್ಟಿ ಸೆವೆನ್ ಶೋಸ್ ನಡೆಯುತ್ತೆ ಒಂದ್ ದಿನಕ್ಕೆ. ಅದರಲ್ಲಿ ಟ್ವೆಂಟಿ ಫೈವ್ ಸ್ಕ್ರೀನ್ಸ್ ಕೊಟ್ಟಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸೊ ದೊಡ್ಡವರು, ನಾವು ಚಿಕ್ಕವರು, ಬೆಳೆಯೋಣ. ಅದಕ್ಕೆ ನಮ್ಮ ಕನ್ನಡದ ಜನತೆ ಸಹ ಸಹಕಾರ ನೀಡಬೇಕು. ಯಾಕಂದ್ರೆ ಒಂದು ಕನ್ನಡ ಸಿನಿಮಾನ ಕೊಲ್ಲೋ ಪ್ರಯತ್ನ ಇಲ್ಲಿ ನಡೀತಾ ಇದೆ. ನಾವು ಒಬ್ರೇ ಅಂತಲ್ಲ, ಈ ತರ ಸುಮಾರು ಘಟನೆಗಳು ನಡೆದಿದ್ದಾವೆ. ಅಂಡ್ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಾನು ನನ್ನ ಪ್ರೊಡ್ಯೂಸರ್ಗೆ ಆಗ್ಲಿ, ಡೈರೆಕ್ಟರ್ಗೆ ಆಗ್ಲಿ, ಮೇನ್ಲಿ ನನ್ನ ತಂದೆ ತಾಯಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕೆ ಅಂತಂದ್ರೆ ಈ ಸಿನಿಮಾ ನಾನು ಇವರೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇರೋದು. ಅಂಡ್ ನಮ್ಮ ಹೀರೋಯಿನ್ ಮೇಡಮ್ ಇವತ್ವರೆಗೂ ತುಂಬಾ ಕಷ್ಟಪಟ್ಟು ನಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ತುಂಬಾ ಸಹಕಾರ ನೀಡಿದ್ದಾರೆ. ಅದಕ್ಕೆ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡ ಜನರು ಕನ್ನಡ ಸಿನಿಮಾ ನೋಡ್ಬೇಕು. ಅಭಾಸವಾಗಂತೂ ಕೆಟ್ಟದಾಗಂತೂ ಯಾರು ತೆಗ್ದಿಲ್ಲ. ಕಾಂತಾರ, ಕೆ ಜಿ ಎಫ್ ಎಲ್ಲ ಬಂದ ಮೇಲೆ ಎಲ್ಲಾರು ಅಪ್ಡೇಟ್ ಆಗಿದ್ದಾರೆ. ಎಲ್ಲಾರು ಒಳ್ಳೆ ಸಿನಿಮಾ ಮಾಡಬೇಕು, ಎಲ್ಲಾರು ಇಂಡಸ್ಟ್ರಿನೂ ಬೆಳೆಸ್ಬೇಕು, ಆದ್ರೆ ನಾವು ಒಂದಾಗಿರ್ಬೇಕು, ನಮ್ಮಿಂದ ಒಂದು ಕೊಡುಗೆ ಆಗಿರ್ಬೇಕು ಅಂತ ಇದ್ರು. ಅದನ್ನ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಇದಕ್ಕೆ ಮೀಡಿಯಾದವರಾಗ್ಲಿ, ಕನ್ನಡದ ಜನತೆ ಆಗ್ಲಿ, ಇದಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು. ಈಗ ಫಸ್ಟ್ ಶೋ ಮುಗ್ದಿದೆ, ನಾವು ಸುಮ್ಮನೆ ಅಂತೂರಲ್ಲ. ಎಲ್ಲಾ ಕರ್ನಾಟಕದ ಸಂಘಟನೆಗಳಾಗ್ಲಿ, ಎಲ್ಲಾ ಸಮಾಜದ ಸಂಘಟನೆಗಳಾಗ್ಲಿ, ಈಗ ಎಲ್ಲಾರು ಚೇಂಬರ್ ಹತ್ರ ಸೇರ್ತಾ ಇದೀವಿ. ಇಲ್ಲಿಂದ ಅಲ್ಲಿಂದ ಸೀದಾ ನಾವು ಐನಾಕ್ಸ್ ಥಿಯೇಟರ್ಗೆ ಹೋಗ್ತಾ ಇದೀವಿ, ಮಂತ್ರಿ ಮಾಲ್ಗೆ. ಅಲ್ಲಿ ಎಲ್ಲಾ ಶೋಸು ನಾವು ಸ್ಟಾಪ್ ಮಾಡ್ತಾ ಇದೀವಿ. ಅಲ್ಲಿಂದ ಮತ್ತೆ ಓರಿಯನ್ ಮಾಲ್ಗೆ ಹೋಗ್ತೀವಿ, ಅಲ್ಲೂ ಸ್ಟಾಪ್ ಮಾಡ್ತೀವಿ. ಇವತ್ತು ನಮ್ ಕೈಲಾದಷ್ಟು ಶಕ್ತಿ ಮೀರಿ ನಾವು ಕಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಕನ್ನಡ ಸಿನಿಮಾಗೆ ಒಂದು ಸ್ಕ್ರೀನ್ ಕೊಡ್ಲಿಲ್ಲ ಕರ್ನಾಟಕದಲ್ಲಿ. ನೋವು ಸರ್ ಇದು, ಯಾರಿಗೆ ಹೇಳ್ಕೊಳ್ಳೋಣ? ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ನಾವು, ಒಂದು ಶೋ ಕೊಡ್ಲಿಲ್ಲ ಸ್ಕ್ರೀನು. ನಮ್ಮ ನೋವಿಗೆ ನೀವು ಬೆಲೆ ಕೊಡ್ಬೇಕಾಗತ್ತೆ. ಅಂಡ್ ರೆಸಿಪ್ರೊಕೇಶನ್ ಸರಿಯಾಗಿಲ್ಲ ಎಲ್ಲ ಮಲ್ಟಿಪ್ಲೆಕ್ಸ್ದು. ಇನ್ನು ಸಾರಿ, ತುಂಬಾ ಎಮೋಷನಲ್ ಆಗ್ತಾ ಇದ್ದೀನಿ, ತುಂಬಾ ಫ್ರಸ್ಟ್ರೇಟ್ ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀನಿ. Because ಮೂರು ವರ್ಷ ನಾಯಿ ತರ ದುಡ್ದಿದೀವಿ ಈ ಸಿನಿಮಾಗೆ, ಎಲ್ಲರೂ ದುಡಿತಾ ಇದ್ದಾರೆ. ನಮ್ಗೆ ಇಲ್ಲಿವರೆಗೂ ಒಂದು ರೂಪಾಯಿ ಆದ್ರೂ ಇನ್ಕಮ್ ಬರ್ಬೇಕಲ್ವಾ, ರೀಜನರೇಟ್ ಆಗ್ಬೇಕು ಅಂತಂದ್ರೆ. ಯಾಕಂದ್ರೆ ಪ್ರೊಡ್ಯೂಸರ್ ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ, ಎಲ್ಲಾರ್ಗೂ ಅವ್ರ ಪಾಪ ಪೇಮೆಂಟ್ಸ್ ಮಾಡಿರ್ತಾರೆ. ಥಿಯೇಟರ್ ಅವ್ರಿಗೂ ನಾವೇ ದುಡ್ಡು ಕೊಟ್ಟು ನಾವೇ ಸ್ಕ್ರೀನ್ಗಳು ಹಾಕೊಂತ ಇದೀವಿ. ಅಟ್ಲೀಸ್ಟ್ ಸ್ಕ್ರೀನ್ ಸ್ಪೇಸ್ ಕೊಡ್ಲಿಲ್ಲ ಅಂತಂದ್ರೆ ಏನ್ ಮಾಡೋಣ? ಇವತ್ತು ಯಾವ್ದೋ ಹಿಂದಿ ಪಿಕ್ಚರು ಎರಡ್ ಎರಡು ಪಿಕ್ಚರ್ ರಿಲೀಸ್ ಆಗಿದೆ ಅಂತೆ. ಪ್ರತಿಯೊಂದು ಮಾಲಲ್ಲಿ ಆ ಆ ಸಿನಿಮಾಗೆ seven shows, six shows, seven shows, six shows. Mumbai ಅವರು ಫೋನ್ ಮಾಡಬೇಕು ನಾವು ಕನ್ನಡದಲ್ಲಿ ನಮ್ಮ ಸಿನಿಮಾ ನಾವು ಪ್ಲೇ ಮಾಡ್ಕೊಳ್ಳೋದಕ್ಕೆ. ಇದು ನಮ್ಮ ಕನ್ನಡದ ಕರ್ನಾಟಕದ ಪರಿಸ್ಥಿತಿ ಬಂದಿರೋದು. ನಾವು ಇದನ್ನ ಸಾಮಾನ್ಯವಾಗಿ ಬಿಟ್ಕೊಡೋದೇ ಇಲ್ಲ. ಏನೇ ಆಗ್ಲಿ, ತಿಪ್ಪರ್ಲಾಗ ಒಡೆದಾಗ್ಲಿ, ನಮ್ಗೆ ಇಂಡಸ್ಟ್ರಿನಲ್ಲಿ ಜಾಗ ಸಿಗ್ಲಿಲ್ಲ ಅಂದ್ರು ಇದಕ್ಕಾದ್ರೂ ನಾವು ಹೋರಾಡೇ ಹೋರಾಡ್ತೀವಿ. ತುಂಬಾ ಸೀರಿಯಸ್ ಆಗಂತೂ ತಗೊಂಡೇ ಬಿಟ್ಟಿದೀವಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇರಬೇಕು. ಕನ್ನಡನ ಬೆಳೆಸ್ಬೇಕು, ಕನ್ನಡ ಸಿನಿಮಾನ ಉಳಿಸ್ಬೇಕು, ಕನ್ನಡ ಚಿತ್ರರಂಗನ ಎಲ್ಲಾರು ನೀವೆಲ್ಲರೂ ನಿಂತು ಬೆಳೆಸ್ಬೇಕು. ಇದು ಪ್ರತಿಯೊಂದು ಸ್ಟಾರ್ ಕೂಡ ನೋಡ್ಬೇಕಾಗಿರೋ ಈ ವಿಚಾರನ ತಿಳ್ಕೊಬೇಕಾಗಿರುವಂಥದ್ದು, ಇವರೆಲ್ಲರೂ ಬಂದು ಮಾತಾಡ್ಬೇಕಾದಂಥದ್ದು.
ಕೇಳ್ಕೊಂತಾ ಇದ್ದೀನಿ, ಎಲ್ಲರೂ ಬಂದು ಸಹಕಾರ ನೀಡಿ. ಇವತ್ತು ನಮ್ಮ ಪ್ರತಿಭಟನೆ ಆಗಲಿ, ನಮ್ಮ ಸ್ಟ್ರೈಕ್ಗಳಾಗಲಿ ಎಲ್ಲ ಮಾಲ್ಸಲ್ಲಿ ತುಂಬ ಭೀಕರವಾಗಿರುತ್ತೆ. Thank you so much. ಸಿನಿಮಾನ ನೋಡಿ, ಸಿನಿಮಾ ಚೆನ್ನಾಗಿದ್ರೇನೆ ಬನ್ನಿ. ಅದಕ್ಕಿಂತ ಮುಂಚೆ ಟ್ರೈಲರು ಟೀಸರ್ ಬಿಟ್ಟಿದ್ದೀವಿ, ಇಷ್ಟ ಆದರೆ ಮಾತ್ರ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ. Thank you very much. ಬನ್ನಿ.
ಎಲ್ರಿಗೂ ನಮಸ್ಕಾರ. ಸೊ ಈಗಷ್ಟೇ ನಮ್ಮ ಸಿನಿಮಾನ ನಾನು ನೋಡ್ಕೊಂಡು ಬಂದೆ. ಆಲ್ರೆಡಿ ಸಿನಿಮಾ ನಾನು ನೋಡಿದ್ದೆ. ಇವತ್ತು ಆಡಿಯನ್ಸ್ ಒಟ್ಟಿಗೆ ಸಿನಿಮಾ ಕೂತು ನೋಡಿದ್ದು ತುಂಬಾ ಖುಷಿ ಆಯಿತು. ಪ್ರತಿಯೊಂದು ಸೀನ್ಗೂ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು. ಆ ಚಪ್ಪಾಳೆ ವಿಜುವಲ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ಮಿಕ್ಸ್ಡ್ ಆಫ್ ಎಮೋಷನ್ಸ್, ಒಂದ್ ಕಡೆ ಖುಷಿ ಆಗ್ತಿದೆ, ಇನ್ನೊಂದ್ ಕಡೆ ದುಃಖ ಆಗ್ತಿದೆ. ಯಾಕಂದ್ರೆ ಇಷ್ಟು ಒಂದು ಒಳ್ಳೆ ಸಿನಿಮಾಗೆ ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ. P we are, INOX, Cinepolis ಯಾರು ನಮಗೆ ಥಿಯೇಟರ್ಸ್ ಮಲ್ಟಿಪ್ಲೆಕ್ಸ್ನ ಕೊಡ್ತಾ ಇಲ್ಲ. ಆ, ಕನ್ನಡದವರಾಗಿ ನಮ್ಮ ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾವೆಲ್ಲ ಎಲ್ಲಿ ಹೋಗೋಣ? ಇದೊಂದು ಒಂಥರ ನೋವಿನ ಸಂಗತಿ ಇದು. ಆ, ಬರೀ ಸ್ಟಾರ್ಸ್ಗಳಿಗೆ ಮಾತ್ರ ನೀವು ಮಲ್ಟಿಪ್ಲೆಕ್ಸ್ಗಳನ್ನ ಕೊಡ್ತೀರಾ, ಥಿಯೇಟರ್ಸ್ಗಳನ್ನ ಕೊಡ್ತೀರಾ ಅಂದ್ರೆ ನಾವೆಲ್ಲ ಬೆಳೆಯೋದು ಹಾಗೆ ಹೇಗೆ? ಪ್ರತಿಯೊಬ್ಬ ಸ್ಟಾರ್ ಕೂಡ ಹೊಸಬ್ರಾಗೆ ತಾನೇ ಬಂದಿದ್ದು. ಅವಾಗೆಲ್ಲ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದಿದ್ದಕ್ಕೆ ತಾನೇ ಇವತ್ತು ಸ್ಟಾರ್ಸ್ಗಳಾಗಿ ನಿಂತಿರೋದು. ಅಂಡ್ ಸಿನಿಮಾ ರಿಲೀಸ್ ಆಗೋದಕ್ಕೂ ಮುಂಚೆ ಕಾಂಟ್ರವರ್ಸಿ ಅಂತೆ. ನಾವಿಲ್ಲಿ ಯಾವುದೇ ಜಾತಿ ನಿಂದನೆ ಮಾಡಿಲ್ಲ, ಯಾರಿಗೂ ಅವಮಾನ ಮಾಡಿಲ್ಲ. ಅದು ಏನೇ ಕಾಂಟ್ರವರ್ಸಿ ಮಾಡ್ತಿದ್ದಾರೆ ಅಂತ ನನಗಂತೂ ಅರ್ಥನೇ ಆಗ್ತಿಲ್ಲ. ಯಾರ್ಯಾರು ಕಾಂಟ್ರವರ್ಸಿ ಅಂತ ಮಾತಾಡ್ತಿದ್ದೀರಾ, ನಾನೇ ಟಿಕೆಟ್ ಸ್ಪಾನ್ಸರ್ ಮಾಡ್ತೀನಿ ಅಂಡ್ ನಾನು ಜೊತೆಲಿ ಬರ್ತೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡ್ಬಿಟ್ಟು ಆಮೇಲೆ ಮಾತಾಡಿ. ಸಿನಿಮಾದಲ್ಲಿ ಅದೇನು ನಾವು ಜಾತಿ ನಿಂದನೆ ಮಾಡಿದೀವಿ, ಸಿನಿಮಾದಲ್ಲಿ ಅದೇನು ಅವಮಾನ ಮಾಡಿದೀವಿ ನಾವು ಜಾತಿಗಳಿಗೆ ಅನ್ನೋದು. ಇದೊಂದು ಮುಗ್ಧವಾದ ಒಂದು ಕತೆ, ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ಸು. ಅಂಡ್ ಭರತ್ ಬಡತನ ಅನ್ನೋದು ಶ್ರೀಮಂತರು ಕಾಲಿಗೆ ಸಿಗಾಕೊಂಡಾಗ ಎಷ್ಟೆಲ್ಲ ಅವಮಾನ ಮಾಡ್ತಾರೆ ಅನ್ನೋದನ್ನ ನಾವು ಸಿನಿಮಾದಲ್ಲಿ ತೋರಿಸಿದೀವಿ. ಒಂದು ಅಪ್ಪ ಮಗನ ಬಾಂಡಿಂಗ್ ಇರ್ಬೋದು, ಒಂದು ಅಸ್ತಿತ್ವ ಕಾಪಾಡೋದಕ್ಕೆ ಅಂತ ಮಗ ಎಷ್ಟೆಲ್ಲ ಹೋರಾಟ ಮಾಡ್ತಾನೆ ಅನ್ನೋಂಥ ಒಂದು ಪಾತ್ರನ ನಾವು ಇನೋಸೆಂಟ್ ಆಗಿ ಪ್ಲೇ ಆಗಿರುವಂತ ಒಂದು ಸಿನಿಮಾ ಇದು. ಒಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಕಂಟೆಂಟ್ ಸಿನಿಮಾ. ಇಷ್ಟು ಒಳ್ಳೆ ಸಿನಿಮಾ ಮಾಡಿದಾಗ್ಲೂ ಜನದ ಸಪೋರ್ಟ್ ಸಿಗ್ತಿಲ್ಲ, ರೀಚ್ ಆಗೋದು. ಅಂಡ್ ನಮ್ಮ ಕನ್ನಡದವರಾಗಿ ಕನ್ನಡಕ್ಕೆ ಇಷ್ಟೊಂದು ಅವಮಾನ ಮಾಡೋದು ಸರಿ ಅಲ್ಲ. ದಯವಿಟ್ಟು ಕಾಂಟ್ರವರ್ಸಿ ಅಂತ ಅಂತಿರೋರೆಲ್ಲ ದಯವಿಟ್ಟು ಸಿನಿಮಾ ನೋಡಿ ಮಾತಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಏನ್ ಹೇಳ್ತೀವಿ, ಒಂದ್ ಏನ್ ಹೇಳಕ್ ಬರ್ತೀನಿ ಅಂದ್ರೆ, ಇದು ಅದು ಒಬ್ಬ ಬಡವ ಮತ್ತೆ ಶ್ರೀಮಂತನ ಕಥೆ ಇದು, ಓಕೆನಾ? ಬಡವ ಮತ್ತೆ ಶ್ರೀಮಂತನ ನಡುವೆ, ಕ್ರೌರ್ಯ ಮತ್ತೆ ಕರುಣೆ ನಡುವೆ ನಡೆಯುವಂತ ಒಂದು ಯುದ್ಧ. ಆ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಒಂದು ಒಳ್ಳೆ ವಿಷಯ, ಒಂದು ಹೊಸದಾಗಿ ಏನೋ ಒಂದು ಹೇಳಕ್ ಟ್ರೈ ಮಾಡಿದೀನಿ. ಅದನ್ನ ಜಾತಿಗಳಿಗೆ, ಅದನ್ನ ಧರ್ಮಗಳಿಗೆ ಅಂಟಾಕಿ ಆ ಸಿನಿಮಾನ ಕೊಲ್ಲುವಂತ ಪ್ರಯತ್ನ ಮಾಡಬೇಡಿ. ಹದಿನಾಲ್ಕು ವರ್ಷ ಆ, ರಾಮನ್ ತರ ವನವಾಸ ಮಾಡಿ, ಹದಿನಾಲ್ಕು ವರ್ಷ ಇಲ್ಲಿ ದುಡಿದು ಒಂದು ಸಿನಿಮಾ ಮಾಡಿ ನಿರ್ದೇಶಕನ ಒಂದು ಪಟ್ಟಾಭಿಷೇಕ ಕೂತಿದ್ದೀನಿ. ಅದನ್ನ ಹಾರೈಸಿ ಹರಸಿ ಮೆರೆಸೋರು ನೀವು. ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತಿದ್ದೀನಿ. ಇದು ಧರ್ಮ ಜಾತಿ ವಿಚಾರವಾದಂತ ಸಿನಿಮಾ ಅಲ್ಲ, ಒಂದು ಬಡವ ಒಂದು ಶ್ರೀಮಂತನ ನಡುವೆ ನಡೆಯುವಂತ ಒಂದು ಅಸೂಯೆ ಯುದ್ಧ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ, ನೀವೇ ಮಾತಾಡ್ತೀರಾ. Thank you.
ಜೊತೆಲೆ ಬನ್ನಿ ಮೇಡಮ್.
ಮುಗಿಸ್ಕೊಳ್ಳಿ ನೀವು.
ನೀವು ಸಿನಿಮಾ ಎಂಡಿಂಗ್ ಅಲ್ಲಿ ನಾನು ಹೇಳಿದ್ದು, ಇದು ನೈಜ ಘಟನೆ ಆಧಾರಿತವಾದಂತ ಒಂದು ಸಿನಿಮಾ ಅಂತ ಹೇಳಿದ್ದೆ. ಇದು ನನ್ನ ತಂದೆ ನನ್ನ ತಾತನ ಜೀವನದಲ್ಲಿ ನಡೆದಂತ ನೈಜ ಘಟನೆ. ನನ್ನ ತಾತ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿನಲ್ಲಿ ಒಂದು ಬಂದೂಕ ತರ್ತಾರೆ. ಬಂದೂಕ ತಂದಂತ ಕಾಲದಲ್ಲಿ ಅಲ್ಲಿ ನಡೆಯುವಂತ ಒಂದು ಉಷ್ಣವಿಷಯಗಳು. ಆಗ ಪೆನ್ಗೊಂಡ ಅಂತ ಈಗ ಆಂಧ್ರ ಪ್ರದೇಶದಲ್ಲಿದೆ, ಆ ಪೆನ್ಗೊಂಡ ಅಂತ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರೆ. ಅಲ್ಲಿ ಇಲ್ಲಿ ಏನೆಲ್ಲ ತೋರಿಸಿದೀನಿ ಅದೆಲ್ಲ ನಡೆದಿರೋಂಥ ಸತ್ಯ ಘಟನೆ. ಒಂದು ಎಲೆರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿ ನಡೆದಿರೋಂಥದ್ದು. ಮತ್ತೆ ಆ ಗನ್ನು ನಮ್ಮ ತಾತ ತೀರೋದ್ಮೇಲೆ ನಮ್ಮಪ್ಪ ತಗೊಳಕ್ಕೆ ಎಷ್ಟೆಲ್ಲ ಕಷ್ಟಪಟ್ರು, ಎಷ್ಟೆಲ್ಲ ಕಷ್ಟಪಟ್ರು ಅನ್ನೋದು ನನ್ನ ಚಿಕ್ಕ ಏಜಿಂದಲೂ ಇದನ್ನ ಹೇಳ್ತಾ ಬರ್ತಾ ಇದ್ರು. ಈ ಗನ್ ಬಗ್ಗೆ ನಿಮ್ಮಪ್ಪ ಎಷ್ಟು ಕಷ್ಟಪಟ್ರು ಗೊತ್ತಾ, ಒಂದು ವೀಳ್ಯದೆಲೆ ಕುಯ್ದು ಡೈಲಿ ಕೂಲಿ ಮಾಡಿ, ಆ, ಅಲ್ಲಿ ಇಲ್ಲಿ ಜೀತ ಮಾಡಿ, ಆ ದುಡ್ಡು ಕೂಡಿಕೊಂಡು ಕೂಡಿಕೊಂಡು ಕೊನೆಗೆ ಈಗ ಬಂದೂಕ ತಗೊಂಡು ಬಂದ್ರು ಅಂತ. ಸೊ ನನಗೆ ತುಂಬಾ ಕಾಡ್ತಾ ಇರೋದು ಅಪ್ಪನ ಅಸ್ತಿತ್ವನ ನಮ್ಮ ಅಪ್ಪ ಎಷ್ಟು ಚೆನ್ನಾಗಿ ಉಳಿಸ್ಕೊಂಡ್ರು, ಅದು ನಾವು ಉಳಿಸ್ಕೋಬೇಕು ಉಳಿಸ್ಕೋಬೇಕು ಅಂತ ಆ ಲೈನ್ ಇಟ್ಕೊಂಡು ನಾನು ಸಿನಿಮಾ ಮಾಡಿರೋ ಅಂಥದ್ದು. ಆ ಪೆನ್ಗೊಂಡ ಪೊಲೀಸ್ ಸ್ಟೇಷನ್ ನನ್ನ ತಾತಂಗೆ ಏನೆಲ್ಲ ಟ್ರೀಟ್ ಮಾಡಿರೋ ಆ ವಿಷಯಗಳನ್ನು ನಾನು ಹೇಳಿದ್ದೀನಿ. ಅದು ಬಿಟ್ಟು ಇನ್ನು ಯಾವ ಜಾತಿ ಧರ್ಮಗಳಿಗೂ ನಾನು ಹೇಳಿಲ್ಲ, ಒಂದು ಸತ್ಯ ಘಟನೆ ಹೇಳಿದ್ದೀನಿ. ಅದಕ್ಕೆ ನಿಮಗೆ ಲಾಸ್ಟಿಗೆ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಒಂದು ಸಿನಿಮಾನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನೀವು ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ಒಳಗಡೆ ಬನ್ನಿ, ಖಂಡಿತವಾಗಿಯೂ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಅದು. ಆ ಸಿನಿಮಾ ತುಂಬಾ ಇಷ್ಟಪಡ್ತೀರಾ.
Thank you ಎಲ್ಲರೂ ಬಂದಿದ್ದಕ್ಕೆ. ಸಿನಿಮಾ ನೋಡಿದ್ರೆಲ್ಲ ಭಾಳ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಬೇರೆ ಥರದ ಒಂದು ಸಿನಿಮಾ, ಬೇರೆ ಬೇರೆ ಥರ ಏನೋ ವಿಷಯಗಳು ಓಡಾಡ್ತಿತ್ತು. ಬಟ್ ಈಗ ಅದ ನೋಡಿದಾಗೆಲ್ಲ ಹೇಳಿದಾರೆ, ಆ ಥರದ ಸಿನಿಮಾ ಅಲ್ಲ ಇದು. ಒಂದು ವ್ಯವಸ್ಥೆಯ ವಿರುದ್ಧ ಹೊರಟ ಕ- ಕತೆ, ಒಂದು ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಒಬ್ಬ ಹುಡುಗ ಏನೇನು ಕಷ್ಟಗಳನ್ನ ಪಡ್ತಾನೆ, ಆ ಥರದ ಒಂದು ಕತೆ. Thank you ಬಂದಿರೋ, thank you. ಭಾಳ ಇಷ್ಟಪಡ್ತಾರೆ. ಯಾರ್ಯಾರು ಸಿನಿಮಾಗಳನ್ನ ನೋಡಿಲ್ವೋ ಎಲ್ಲರೂ ಹೋಗಿ ಥಿಯೇಟರ್ ಹೋಗಿ ಸಿನಿಮಾ ನೋಡಿ, ಇಡೀ ನಮ್ಮ ತಂಡ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. Thank you.
ಚೆನ್ನಾಗಿ ಬರುತ್ತೆ.
ಓಕೆ, ಮಾತಾಡ್ಬೋದಾ?
ಹಾಂ ಸರ್.
ಹಾ, ಓಕೆ.
ಎಲ್ರಿಗೂ ನಮಸ್ಕಾರ. ಈಗಷ್ಟು ನಮ್ದು ಆ, ಧೈರ್ಯಂ ಸರ್ವತ್ರ ಸಾಧನ ಮೊದಲ ಶೋ ಆಗಿದೆ ಭೂಮಿಕಾದಲ್ಲಿ.
ಹಣ.
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಗೆ ಮೂವಿ ಚೆನ್ನಾಗಿದೆ ಇರುವಂತಕ್ಕೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಾವು ನೋಡ್ತಿದ್ದಂಗ ನಮ್ಮ ಪಕ್ಕದಲ್ಲಿದ್ದವ್ರು, ನಮ್ಮ ಎದುರುಗಡೆ ಇದ್ದವ್ರು ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಜವಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ತಿದ್ರು, ಪ್ರತಿಯೊಂದು ಎಲಿವೇಶನ್ಗೂ ಎಂಜಾಯ್ ಮಾಡ್ತಿದ್ರು, ಪ್ರತಿಯೊಬ್ಬರ ಕ್ಯಾರೆಕ್ಟರ್ಗೂ ತುಂಬಾ ಎಂಜಾಯ್ ಮಾಡ್ತಿದ್ರು. ಸೊ ತುಂಬಾ ಖುಷಿ ಇದೆ ಇದ್ರ ಮೇಲೆ. ಮೂವಿನ ಮೂವಿ ಮೂವಿ ತರ ನೋಡೋಣ ನಾವು, ಬೇರೆ ಅದು ಹಿಸ್ಟ್ರಿ ಅಥವಾ ಯಾರಿಗೂ ನೋವಾಗುತ್ತೆ ಆ ಥರ ಅಲ್ಲ. ಒಂದು ಮೂವಿ. ಯಾಕೆ ನಂಗೂ ಗೊತ್ತಿರ್ಲಿಲ್ಲ. ಆ, ನಾನು ಡೈರೆಕ್ಟರ್ ತಂದೆಗೆ ತುಂಬಾ ಸಲ ಸಿಕ್ಕಿದ್ದೀನಿ, ಇವತ್ತಿನವರೆಗೆ ವಿಷಯ ಬಿಟ್ಟು ಬಿಟ್ಕೊಡ್ಲಿ ಕೊಟ್ಟಿರ್ಲಿಲ್ಲ ಅವ್ರು. ಯಾಕಂದ್ರೆ ಅವ್ರ ತಂದೆ ಸ್ಟೋರಿ ಅಂತ ಹೇಳ್ಬಿಟ್ಟು ಅದು ನೋಡಿದಾಗ ನಂಗೆ ಸ್ವಲ್ಪ ಏ ಹೌದಾ, ಆ ಪರ್ಸನ್ ಇಷ್ಟು ಇಷ್ಟು ಸಮಯ ನಾನು ಮೀಟ್ ಮಾಡಿದ್ದೀನಿ, ಅವರೇನೆ ಇವರು ಅಂತ ಅನ್ಸ್ಬಿಡ್ತು. ಮೂವಿ ತುಂಬಾನೇ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ನಮ್ಗೆ ಆಕ್ಟರ್ ಆಗ್ಬಿಟ್ಟು ನನಗೆ ತುಂಬಾ ಖುಷಿ ಆಗಿದೆ ಅಂತ ಒಂದು ಮೂವಿಯಲ್ಲಿ ನಾನು ಪಾರ್ಟ್ ಆಗಿದ್ದು. ಆ ವಿವಾನ್ ಆಗಿರ್ಬೋದು, ಬೇರೆ ಯಾವ ಎಲ್ಲ ಆಕ್ಟರ್ಗಳು ತುಂಬಾ ಅವ್ರ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಮೂವಿನ ಈಗ P we are INOX Cinepolis ನಮಗೆ ಸಿಗ್ತಾ ಇಲ್ಲ, ಮಲ್ಟಿಪ್ಲೆಕ್ಸ್ ಸಿಗ್ತಾ ಇಲ್ಲ. ಆ, ಅದ್ರ ಬಗ್ಗೆ ನಾವೀಗ ತುಂಬಾ ಜಾಸ್ತಿ ನಾವು ಅದನ್ನ ಇದು ಮಾಡ್ತಿದ್ವಿ. ಅಂದ್ರೆ ಇದ್ರ ಬಗ್ಗೆ ಆದಷ್ಟು ಬೇಗ ಅದ್ರಲ್ಲಿ ಬರುವಂಗೆ. ಸೊ ಸಿಂಗಲ್ ಥಿಯೇಟರ್ ಮೂವಿ ಇದೆ, ಯಾರು ಮಿಸ್ ಮಾಡಬೇಡಿ. ತುಂಬಾ ಒಳ್ಳೆ ಮೂವಿ ಧೈರ್ಯಂ ಸರ್ವತ್ರ ಸಾಧನಂ, ಎಲ್ಲರೂ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ರಿಲೀಸ್ ಆಗಿದೆ.
ಅನುಷಾ.
ಆ, ಒಳ್ಳೆ ಪ್ರತಿಕ್ರಿಯೆ ಇದೆ. ಸಿನಿಮಾ ನೀವೆಲ್ಲರೂ ನೋಡಿದಿರಾ, ಆ, ನಿಮ್ಗೂ ಗೊತ್ತಾಗಿದೆ ಇಲ್ಲಿ ನಮ್ಮ ಸಿನಿಮಾ ಮೇಲೆ ಒಂದಿಷ್ಟು ಅಪಪ್ರಚಾರಗಳು ನಡೀತಾ ಇದೆ. ಆ, ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟಗಳು ಪಟ್ಟಿರ್ತೀವಿ. ಒಬ್ಬ ನಿರ್ಮಾಪಕ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಾವು ಕಲಾವಿದರಾಗಿರ್ಬೋದು, ಒಂದು ಚಿತ್ರ ತಂಡ ಎಷ್ಟು ಕಷ್ಟಪಟ್ಟಿರ್ತೀವಿ. ಒಂದು ಸಿನಿಮಾ ಹಿಂಗ್ ರಿಲೀಸ್ ಆಗ್ತಾ ಇದೆ, ಏನೋ ಒಂದು ನೋಡಿದ ತಕ್ಷಣ ಅದ್ರ ಬಗ್ಗೆ ಅಪಪ್ರಚಾರ ಮಾಡೋದು ಒಂದು ನಮ್ಗೆಲ್ರಿಗೂ ಆ, ಅವಮಾನ ಮಾಡಿದಾಗ ಅನ್ನೋದಕ್ಕಿಂತ ನಮ್ಗೆಲ್ರಿಗೂ ನೋವು ಮಾಡ್ದಂಗೆ. ಆ ಸಿನಿಮಾ ನೋಡಿ ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನ್ ಕಂಟೆಂಟ್ ಹೇಳಕ್ ಹೊರಟಿದೀವಿ, ಹೇಗಿದೆ ಅನ್ನೋದು ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಎಲ್ಲೋ ಟ್ರೈಲರು ಟೀಸರ್ ನೋಡಿದ ತಕ್ಷಣ ಇಡೀ ಸಿನಿಮಾ ಗೊತ್ತಾಗಲ್ಲ ಯಾರಿಗೂ. ಅದೊಂದು ನಾವು ಕಂಟೆಂಟ್ ತೋರ್ಸಕ್ಕೋಸ್ಕರ ಟ್ರೈಲರು ಟೀಸರ್ ಅಂತ ಬಿಡೋದು. ಅದ್ ಬಿಟ್ಬಿಟ್ಟು ಸಿನಿಮಾನ ಇಡೀ ಬಿಟ್ಬಿಟ್ಟು ನಿಮ್ಗೆ ನೋಡಿದ್ಮೇಲೆ ನಾವು ಥಿಯೇಟರ್ ರಿಲೀಸ್ ಮಾಡಕ್ ಆಗಲ್ಲ. ಸೊ ಎಲ್ಲರೂ ನೋಡಿ ಸಿನಿಮಾನ.
ಆ, ಯಾರು ಅಪಪ್ರಚಾರ ಮಾಡಬೇಡಿ. ಎಲ್ಲ ಇಲ್ಲಿ ತುಂಬಾ ಜನರ ಹೊಟ್ಟೆಪಾಡಿದೆ, ಬದುಕಿದೆ, ಆ, ಒಂದಿಷ್ಟು ಕಲಾವಿದರ ಬದುಕಿದೆ, ಒಂದಿಷ್ಟು ನಿರ್ದೇಶಕರು, ಹೊಸ ನಿರ್ದೇಶಕರು, ಚೊಚ್ಚಲ ನಿರ್ದೇಶನ ಇವ್ರ ಬದುಕಿದೆ, ನಿರ್ಮಾಪಕರ ಬದುಕಿದೆ. ದಯವಿಟ್ಟು ಸಿನಿಮಾ ನೋಡಿ, ಹರಿಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಸಿನಿಮಾ ನೋಡಿರ್ತೀರ ಆಲ್ಮೋಸ್ಟ್, ಚೆನ್ನಾಗಿದೆ ಅಂತ ಹೇಳ್ತಾರೆ. ಸಿನಿಮಾ ತುಂಬಾ ಕಷ್ಟಪಟ್ಟು ಮಾಡಿದ್ವಿ. ಅಂದ್ರೆ ಅವ್ನು ಆಲ್ಮೋಸ್ಟ್ ತರ್ಟಿ ಟೂ ಡೇಸ್ ನಾವು ಎಷ್ಟು ಕಷ್ಟಪಟ್ಟು, ಹಾ, ಸೊ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ. ಒಳ್ಳೆ ಸಿ- ಅಂದ್ರೆ ಒಳ್ಳೆ ಕತೆ ಇದೆ. ಅಂದ್ರೆ ನೀವು ಹೇಳಿ ನೀವು ನೋಡಿರ್ತೀರ ಆಲ್ಮೋಸ್ಟ್. ಅಂದ್ರೆ ಅಂದ್ರೆ ದೊಡ್ಡವರು ಚಿಕ್ಕವರು ಅನ್ನೋದೇನು ಇಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಮೆಸೇಜ್ ಇದೆ. ಸೊ ದಯವಿಟ್ಟು ಎಲ್ರು ನೋಡಿ, ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಅಂಡ್ ಥಿಯೇಟರ್ಗೆ ಎಲ್ಲರೂ ಹೋಗಿ ನೋಡಿ ಅಂಡ್ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ. ನಾನು ಇದರಲ್ಲಿ ಬಿ ಪಿ ಅನ್ನ ಪಾತ್ರ ಮಾಡಿದ್ದೀನಿ. ನನ್ನ ಪಾತ್ರ ಈ ತರ ಬರುತ್ತೆ ಅಂತ ನನಗೆ ಅನ್ಕೊಂಡಿಲ್ಲ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಒಟ್ಟಾರೆ ಸಿನಿಮಾ ಏನ್ ಹೇಳಬೇಕು ಅಂತ ಎಂಬಂಥದ್ದು ನನಗೆ ಗೊತ್ತಾಗುತ್ತೆ. ದಯಮಾಡಿ ಕಾಂಟ್ರವರ್ಷಿಯಲ್ ಕ್ರಿಯೇಟ್ ಮಾಡೋರಿಗೆ ದಯಮಾಡಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ನೀವು ಸಿನಿಮಾ ನೋಡದೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರಿ, ನಮ್ಮ ಸಿನಿಮಾದ ಬಗ್ಗೆ ಅಪಪ್ರಚಾರ ಮಾಡಿದ್ರಿ. ದಯಮಾಡಿ ನಿಮಗೆ ಆ, ಆಹ್ವಾನ ಮಾಡ್ತಾ ಇದ್ದೇನೆ, ನಮ್ಮ ಸಿನಿಮಾನ ಬಂದು ನೋಡಿ. ನಿಮ್ಮ ಕಾಂಟ್ರವರ್ಸಿಗೆ ಅಥವಾ ನಿಮ್ಮ ಇದಕ್ಕೆ ಉತ್ತರ ಸಿಗುತ್ತೆ ಇಲ್ಲಿ. ದಯಮಾಡಿ ಒಳ್ಳೆ ಸಿನಿಮಾನ ಬೆಳೆಯೋಕೆ ಬಿಡಿ. ನಮ್ಮ ಸಿನಿಮಾನ ಥಿಯೇಟರ್ಗಳಿಗೆ ಬಂದು ನೋಡಿ, ಥಿಯೇಟರ್ಗಳನ್ನು ಕೊಡಿ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದೀವಿ. ಕಂಟೆಂಟ್ ನೋಡ್ಕೊಂಡು ಜನ ಬರ್ತಾ ಇದ್ದಾರೆ. ಆದ್ರೆ ನಿಮ್ಮ ಕಾಂಟ್ರವರ್ಸಿಯಿಂದ ಈ ಥರ ಸಿನಿಮಾ ಅಂತ ಬ್ರ್ಯಾಂಡ್ ಅಂತ ಮಾಡಬೇಡಿ. ದಯಮಾಡಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ಸಿನಿಮಾ ನೋಡಿ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ನೀವು ಕೂಡ ಇದನ್ನ ಮೆಚ್ಚುತ್ತೀರಿ. Thank you.